ಬಜೆಟ್ನ ಗಾತ್ರ ನಿಮಗೆ ತೋರಿಸಿದ್ವಿ. ನಾವು ಕೊನೆಯಲ್ಲಿ ಹೇಳ್ತೀವಲ್ಲ, ಅದರ ಒಳಗೆ ಹೋಗಿ ನೋಡಬೇಕು, ಅವಾಗ ಏನಾಗುತ್ತೆ ಅಂತ. ನಮ್ಮ ನಿಮ್ಮಂಥವ್ರಿಗೆ ಏನಪ್ಪಾ ಅಂದ್ರೆ ಈ ಲಾಜಿಕ್ ಅರ್ಥ ಆಗದೆ ಇದ್ರು ಪ್ರತಿನಿತ್ಯದ ಬದುಕಲ್ಲಿ ಏನೆಲ್ಲ ಎಫೆಕ್ಟ್ ಆಗುತ್ತೆ, ಯಾವ್ಯಾವ ಜಾಸ್ತಿ ಆಗುತ್ತೆ, ಇದನ್ನು ತಿಳ್ಕೊಬೇಕು ಅಂತ ಬಹಳ ಕುತೂಹಲ ನಿಮಗೂ ಇದ್ದೇ ಇರುತ್ತೆ. ಈಗ ನಾನು ನಿಮ್ಗೆ ಅದನ್ನು ತೋರ್ಸಕ್ಕೆ ಹೊರಡ್ತಾ ಇದ್ದೀನಿ. ಬಜೆಟ್ ಎಲ್ಲೆಲ್ಲಿ ಏರಿಕೆ ಆಗಿದೆ, ಯಾರ್ಯಾರಿಗೆ ಎಲ್ಲೆಲ್ಲಿ ಹೇಗೆ ಹೇಗೆ ಬಿಸಿ ಮುಟ್ಟುತ್ತೆ ಅಂತ. ಯಾವುದು ಮೊದಲಿಗೆ ವಾಹನ ಸವಾರರಿಗೆ ಶಾಕ್, ಆಸ್ ಎಕ್ಸ್ಪೆಕ್ಟೆಡ್. ಕಾಸು ಬರಬೇಕು ಬೊಕ್ಕಸಕ್ಕೆ ಅಂದಮೇಲೆ ಇದು ಜಾಸ್ತಿ ಮಾಡಲೇಬೇಕು. ಡೀಸೆಲ್ ಮತ್ತು ಪೆಟ್ರೋಲ್ ಇವತ್ತಿನ ದರ ಮತ್ತು ಏಪ್ರಿಲ್ನಿಂದ ಎಷ್ಟು ಜಾಸ್ತಿ ಆಗ್ತದನ್ನ ನಿಮ್ಮ ಸ್ಕ್ರೀನಲ್ಲಿ ಕೂಡ ತೋರಿಸ್ತಾ ಇದ್ದೀವಿ. ನೋಡಿ ಹೇಗೆ ಹೇಗೆ ಜಾಸ್ತಿ ಆಗ್ತದೆ. ಡೀಸೆಲ್ ಇವತ್ತಿನ ದರ 66.12, ಏಪ್ರಿಲ್ನಿಂದ 1 ರೂಪಾಯಿ 59 ಪೈಸೆ ಹೆಚ್ಚಳ ಮಾಡ್ಕೊಂಡೇ ಬರ್ತಿದ್ದಾರೆ. ಹಂಗೆ ನೋಡಕ್ ಹೋದ್ರೆ ಪೆಟ್ರೋಲ್ ಇವತ್ತಿನ ದರ 73 ರೂಪಾಯಿ 73 ಪೈಸಾ, ಏಪ್ರಿಲ್ನಿಂದ 1.60 ಹೆಚ್ಚಳ ಆಗುತ್ತೆ. Do remember. So ಹಾಗಾಗಿ ಅದಕ್ಕೆ ಹೆಚ್ಚಾಗಿ ಕೊಡೋಕೆ ರೆಡಿ ಆಗಿರಬೇಕು. ನೆಕ್ಸ್ಟ್ ಪಾಯಿಂಟ್ ಏನು, ಸರ್ಕಾರದ ಬೊಕ್ಕಸಕ್ಕೆ ದುಡ್ಡು ಬರಬೇಕು ಅಂದರೆ ಅದು ನೇರವಾಗಿ ಅಬಕಾರಿ. ಸೊ ಕುಡುಕರಿಗೂ ಶಾಕ್, ಮದ್ಯಪಾನದ ಮೇಲೆ 6% ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್ 100 ರೂಪಾಯಿ ಇದ್ರೆ 106 ರೂಪಾಯಿ ಕೊಡಬೇಕು ಅನ್ನೋ ಲೆಕ್ಕಾಚಾರ. ಸಪೋಸ್ 500 ರೂಪಾಯಿ ಇದ್ರೆ 530 ರೂಪಾಯಿ ಕೊಡಬೇಕು. ಸಪೋಸ್ 1000 ರೂಪಾಯಿ ಇದ್ರೆ 1060 ರೂಪಾಯಿ ಕೊಟ್ಟು ನೀವು ಕುಡಿಬೇಕಾಗತ್ತೆ. ಇದು ನಿಮ್ಮೆಲ್ಲರ ಗಮನಕ್ಕೆ. ಒಂದ್ ಕಡೆ ಪೆಟ್ರೋಲ್, ಡೀಸೆಲ್, ಅದು ಗಾಡಿಗೆ, ಇದು ಬಾಡಿಗೆ. ಸೊ ಹಾಗಾಗಿ ಅದೆರಡೂ ಕೂಡ ಈ ಬಜೆಟ್ನಲ್ಲಿ ದೊಡ್ಡ ಮಟ್ಟದ ಏರಿಕೆ ಆಯಿತು. ಸೊ ಇದು ನಿಮ್ಮ ಗಮನಕ್ಕೆ ಏರಿಕೆಯ ವಿಚಾರ. 20 ಲಕ್ಷಕ್ಕಿಂತ ಕಡಿಮೆ ಬೆಲೆ ಫ್ಲಾಟ್ ಖರೀದಿ ಮಾಡಿದ್ರೆ ನೋಂದಣಿ ಮುದ್ರಾಂಕ ಶುಲ್ಕ ಇಳಿಕೆ ಆಗುತ್ತೆ ಅನ್ನೋದು ನಿಮ್ಮ ಗಮನಕ್ಕೆ. ಬಜೆಟ್ ಏರಿಕೆ ಅಲ್ಲ, ಮೇಲ್ಗಡೆ ಕರೆಕ್ಷನ್, ಬಜೆಟ್ ಇಳಿಕೆ ಏನೇನಾಗಿದೆ ಅಂತ. ಸೊ 5%ನಿಂದ 2%ಗೆ ನೋಂದಣಿ ಶುಲ್ಕವನ್ನ ಇಳಿಕೆ ಮಾಡಿದ್ದಾರೆ. ಅದು ನಿಮ್ಮೆಲ್ಲರ ಗಮನಕ್ಕೆ. ಇದು ಬಹಳ ದೊಡ್ಡ ಮಟ್ಟದಲ್ಲಿ ಯಾರ್ಯಾರು ತಗೋಬೇಕು ಅಂತಿದ್ದೀರಿ, ಆಸ್ತಿ ಮಾಡಬೇಕು ಅಂತಾರೆ, ಅವ್ರಿಗೆ ಯಪ್ಪ ಇದೇ ಚಾರ್ಜ್ ಜಾಸ್ತಿ ಆಗುತ್ತೆ ಅನ್ನೋರಿಗೆ ಒಂದಷ್ಟು ಕಡಿಮೆ ಆಗುತ್ತೆ. ರಾಜಕಾರಣ, ರಾಜಕಾರಣಿಗಳು ಅಂದ ತಕ್ಷಣ ಜಾತಿ ಲೆಕ್ಕಾಚಾರ ಇಲ್ಲದೆ ಬೇರೆ ಬೇರೆ ಕಡೆ ಹೋಗೋಕೆ ಸಾಧ್ಯನೇ ಇಲ್ಲ. ಅದು ಬುಡ ಸಮೇತ ಕಿತ್ತಾಕೋಕ್ ಆಗೋದೂ ಇಲ್ಲ. ಸೊ ಈ ಬಜೆಟ್ನಲ್ಲಿ ಜಾತಿ ಲೆಕ್ಕ ಹೇಗೆ ಅವ್ರ ಹೇಗಾಗ್ತಿದೆ? SC ST ಅಭಿವೃದ್ಧಿಗೆ 26,930 ಕೋಟಿ, ನಿರುದ್ಯೋಗಿಗಳಿಗೆ ಉಚಿತ ಡ್ರೈವಿಂಗ್ ತರಬೇತಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸರಕು ಸಾಗಣೆ ವಾಹನಕ್ಕೆ ಸಾಲ ಸೌಲಭ್ಯವನ್ನು ಕೊಡ್ತೀವಿ ಎಂದಿದ್ದಾರೆ. SC ST ಸಹಕಾರ ಸಂಘಗಳಿಗೆ ಬಂಡವಾಳ ವ್ಯವಸ್ಥೆ ಮಾಡ್ತಾರಂತೆ. SSLCಯಲ್ಲಿ ಪ್ರಥಮ ಸ್ಥಾನ ಪಡೆದಂತಹ ವಿದ್ಯಾರ್ಥಿಗೆ 1 ಲಕ್ಷ. This is very very interesting, ಚೆನ್ನಾಗಿ ಓದಿ ಅಂತ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಬ್ಬೊಬ್ಬರಿಗೆ ಇದನ್ನು ಕೊಡ್ತೀವಿ ಅಂತ. ಲಂಬಾಣಿ ಅಕಾಡೆಮಿಗೆ ಸ್ಥಾಪನೆಗೆ 50 ಲಕ್ಷ, ಕ್ರೈಸ್ತ ಸಮುದಾಯಕ್ಕೆ 200 ಕೋಟಿ ಅನುದಾನ, OBC ನಿಗಮಗಳಿಗೆ 125 ಕೋಟಿ ಅನುದಾನ, ಅಲ್ಪಸಂಖ್ಯಾತರಿಗೆ ಸ್ಲಮ್ಗಳ ಅಭಿವೃದ್ಧಿಗೆ 200 ಕೋಟಿ ಅನುದಾನವನ್ನು ಕೊಡ್ತೀವಿ ಅಂತ ಜಾತಿ ಲೆಕ್ಕಾಚಾರದಲ್ಲಿ ಬಜೆಟ್ನಲ್ಲಿ ಇಟ್ಟಿದ್ದಾರೆ. ಇನ್ನು ಭಕ್ತಿ ಲೆಕ್ಕಾಚಾರ, ಇದೇನು ಹೊಸದು ಈ ಥರ ಅನ್ಬೇಡಿ. ಅದು ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪಕ್ಕೆ 500 ಕೋಟಿ, ಇನ್ನು ಮುರುಘಾ ಮಠದಲ್ಲಿ ಬಸವೇಶ್ವರ ಪುತ್ಥಳಿಗೆ 20 ಕೋಟಿ, ದೇವಸ್ಥಾನಗಳ ಅತಿಥಿ ಗೃಹ ಅಭಿವೃದ್ಧಿಗೆ 25 ಕೋಟಿ, ಕೊಪ್ಪಳದ ಅಂಜನಾದ್ರಿ ಬೆಟ್ಟದ ಅಭಿವೃದ್ಧಿಗೆ 20 ಕೋಟಿ, ಬಾದಾಮಿ ಪ್ರವಾಸಿ ತಾಣ ಅಭಿವೃದ್ಧಿಗೆ 25 ಕೋಟಿ, BPL card ಇರುವಂತಹ ಹಿರಿಯ ನಾಗರಿಕರಿಗೆ ಉಚಿತ ತೀರ್ಥ ಯಾತ್ರೆ ಇದಕ್ಕೆ 20 ಕೋಟಿ, ಹಾವೇರಿಯ ಶಿಶುನಾಳ ಗ್ರಾಮದ ಅಭಿವೃದ್ಧಿಗೆ 5 ಕೋಟಿ. ಇದೆಲ್ಲವೂ ಕೂಡ ಭಕ್ತಿ ಬಜೆಟ್ನ ಕ್ಯಾಟಗರಿಗೆ ಬರುತ್ತೆ. ಇನ್ನು BS ಯಡಿಯೂರಪ್ಪನವರ ರಾಜಕೀಯದ ಲೆಕ್ಕಾಚಾರ ಏನು ಅಂದ್ರೆ, ಮಠಮಾನ್ಯಗಳಿಗೆ ಈ ಬಾರಿ ಯಾವುದೇ ಅನುದಾನವನ್ನ ಕೊಟ್ಟಿಲ್ಲ. ಹಂಗ ನೋಡೋಕೋದ್ರೆ ಅವರೇ ಎತ್ತಿದ ಕೈ ಇದುವರೆಗೂ ಕೊಟ್ಟಿದ್ದು. ಸಿದ್ದರಾಮಯ್ಯನವರು ಕೇಳಿದ್ದ 1800 ಕೋಟಿ ಅನುದಾನ ಕೊಟ್ಟಿಲ್ಲ, ಬಾದಾಮಿಗೆ ಕೊಟ್ಟಿಲ್ಲ ಅನ್ನೋದು ಕತ್ರಿ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕುಮಾರಸ್ವಾಮಿ ಇಸ್ರೇಲ್ ಕೃಷಿ ನೀರಾವರಿಗೆ ಬೆಂಬಲ ಇದೆ ರಾಜಕೀಯದ ಲೆಕ್ಕಾಚಾರದಲ್ಲಿ. ಇಂದಿರಾ ಕ್ಯಾಂಟೀನ್ ಬಗ್ಗೆ ಪ್ರತ್ಯೇಕ ಉಲ್ಲೇಖವನ್ನ ಎಲ್ಲೂ ಕೂಡ ಅವ್ರು ಮಾಡಿಲ್ಲ ಅನ್ನೋದು ಬಹಳ ಗಮನ ಸೆಳೆಯುತ್ತೆ. ಭಾಗ್ಯಲಕ್ಷ್ಮಿ ಬಾಂಡ್, ಸೈಕಲ್ ವಿತರಣೆ ಅದನ್ನ ಹಾಗೆ, ಯಾಕೆಂದ್ರೆ ಅವರೇ ತಂದವರು, ಸೊ ಹಾಗಾಗಿ ಅದನ್ನ ಹಾಗೆ ಮುಂದುವರಿಸೋದಕ್ಕೆ ಅವರು ಕೂಡ ಇಷ್ಟಪಟ್ಟಿದ್ದಾರೆ. ಇದು ನಿಮ್ಮೆಲ್ಲರ ಗಮನಕ್ಕೆ. ಮತ್ತೊಂದಷ್ಟು budget highlights ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ, ಯಾರ್ಯಾರಿಗೆ ಏನೇನು ಅನುಕೂಲ ಆಗುತ್ತೆ ಅಂತ. ಗಾರ್ಮೆಂಟ್ಸ್ ಮಹಿಳಾ ಕಾರ್ಮಿಕರಿಗೆ ಉಚಿತ BMTC bus pass ಒಳ್ಳೇದೇ ಹಂಗೆ ನೋಡಕ್ಕೋದ್ರೆ. ಎಲ್ಲಾ ರೈತರು ಮೀನುಗಾರರಿಗೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನ ಕೊಡುವಂಥ ವ್ಯವಸ್ಥೆ, 1000 ಮೀನುಗಾರ ಮಹಿಳೆಯರಿಗೆ ಉಚಿತ ದ್ವಿಚಕ್ರ ವಾಹನ, ಓಹೋ, 1 ಲಕ್ಷ ಕಟ್ಟಡ ಕಾರ್ಮಿಕರ ಕುಟುಂಬಕ್ಕೆ ಉಚಿತ ಹೆಲ್ತ್ ಕಾರ್ಡ್, ಆಟೋ ಚಾಲಕರ ಮಕ್ಕಳ ಶಿಕ್ಷಣಕ್ಕೆ ಪ್ರತಿ ಕುಟುಂಬಕ್ಕೆ 2000 ರೂಪಾಯಿ, ಅಂದ್ರೆ ಅದಕ್ಕೆ 40 ಕೋಟಿ ಮೀಸಲು, ಮಂಗಳಮುಖಿಯರ ಕಲ್ಯಾಣಕ್ಕೆ 70 ಲಕ್ಷ ಅನುದಾನ, ವಾರದ ಎರಡನೇ ಶನಿವಾರ ಶಾಲೆಗಳಲ್ಲಿ ಬ್ಯಾಗ್ಲೆಸ್ ದಿನ ಆಚರಣೆ. ಓಹೋ, ಇದು ಒಂಥರ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ. ಹೊಸದಾಗಿ ಮಕ್ಕಳ ಬಜೆಟ್ 36,340 ಕೋಟಿ. ಸೊ ಇನ್ ಡೀಟೇಲ್ ಆಗಿ ಅವ್ರಿಗೆಲ್ಲ ಏನೇನು ಸಿಗುತ್ತೆ ಅಂತ ನಾವು ನೋಡಬೇಕು. ಅನುದಾನ. ಇನ್ನು 18 ವರ್ಷದೊಳಗಿನ ಮಕ್ಕಳ ಸಮಗ್ರ ಅಭಿವೃದ್ಧಿ ಯೋಜನೆಗೆ 279 ಕಾರ್ಯಕ್ರಮಗಳು ಇದೆ. 400 ಉರ್ದು ಶಾಲೆಗಳು ಇನ್ನು ಮುಂದೆ ಇಂಗ್ಲಿಷ್ ಮೀಡಿಯಂ ಆಗುತ್ತೆ. ಇನ್ನು ಶ್ರವಣ ದೋಷ ಇದ್ದವರಿಗೆ ಉಚಿತ ಹೊಲಿಗೆ ಯಂತ್ರ, ಮೊನ್ಮೊನ್ನೆಷ್ಟೇ ಅವರದೇ ದಿನ ಅದು, ಮಾರ್ಚ್ 3ನೇ ತಾರೀಕು. ಸೊ 60 ಲಕ್ಷ ಅನುದಾನವನ್ನು ಈ ಮೂಲಕ ಎತ್ತಿಡಲಾಗಿದೆ. 500 ಅಂಧ ವಿದ್ಯಾರ್ಥಿಗಳಿಗೆ talking mobile, braille watch, walking stick, Kittur Rani Chennamma ಹೆಸರಿನಲ್ಲಿ 110 ಶಿಶುಪಾಲನಾ ಕೇಂದ್ರಗಳ ಸ್ಥಾಪನೆ, ಮನೆ ಮನೆಗೆ ಗಂಗೆ ಯೋಜನೆಯಡಿ ಗ್ರಾಮೀಣ ಭಾಗಕ್ಕೆ ಕುಡಿಯುವ ನೀರು, ವೆರಿ ವೆರಿ ಕ್ರೂಷಿಯಲ್ ಇದು. ಯಾಕೆಂದರೆ ಕುಡಿಯೋಕೆ ನೀರು, ಇರೋಕೆ ಸೂರು, ತಿನ್ನೋಕೆ ಆಹಾರ, ಇದರ ವ್ಯವಸ್ಥೆಯನ್ನು ಪ್ರತಿ ಸರ್ಕಾರದ ಹೊಣೆ, ಜವಾಬ್ದಾರಿ, ಅದನ್ನು ಮಾಡಲೇಬೇಕು. ಆ ಕಡೆ ಒಂದಷ್ಟು ಗಮನ ಹರಿಸ್ದಂಗೆ ಕಾಣಿಸ್ತಾ ಇದೆ. ಬಹಳ ಮುಖ್ಯವಾಗಿ ಸ್ಪೆಷಲಿ ಮಕ್ಕಳಿಗೆ ಓದೋದಕ್ಕೆ ಅವಕಾಶ ಮಾಡಿಕೊಡೋ ಹಾಗೆ ಒಂದಷ್ಟು ಅವ್ರುಗಳನ್ನ ಗಮನ ಸೆಳೆಯೋ ಹಾಗೆ ಮಾಡಿದ್ದಾರೆ. ಅದು ಕೂಡ ಇಂಟ್ರೆಸ್ಟಿಂಗ್. ನಮಗೆಲ್ಲ ಬಹಳ ಕುತೂಹಲ ಇರೋದು, ಓದ್ತಾರೆ, ಎಕ್ಸಾಮ್ ಬರೀತಾರೆ, ಒಳ್ಳೆ ಮಾರ್ಕ್ಸ್ ತಗೊಂಡು ಆಚೆ ಬರ್ತಾರೆ, ಆಮೇಲೆ ಕೆಲಸ ಕೊಡಬೇಕು ಯುವಕರಿಗೆ ಅನ್ನೋದಿದೆಯಲ್ಲ, ಬಹಳ ಬಹಳ ಕ್ರೂಷಿಯಲ್. ಪ್ರತಿ ಸರ್ಕಾರಕ್ಕೂ ದೊಡ್ಡ ಚಾಲೆಂಜ್ ಅದು, ಕೇಂದ್ರದಾದ್ರೂ ಅಷ್ಟೇ, ರಾಜ್ಯದಾದ್ರೂ ಅಷ್ಟೇ. ಬೆಂಗಳೂರಿಗೆ ಯಡಿಯೂರಪ್ಪನವರು ಏನ್ ಕೊಟ್ಟರು ಎಲ್ಲರ ಕ್ವಶನ್ ಅದು. ಕೃಷಿಗೆ, ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ನೀರಾವರಿಗೆ ಏನ್ ಕೊಟ್ಟಿದ್ದಾರೆ, ಆ ಕಂಪ್ಲೀಟ್ ರಿಪೋರ್ಟ್ ಈಗ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ, ನೋಡ್ಬಿಡಿ.
ಬೆಂಗಳೂರು ಅಭಿವೃದ್ಧಿಗೆ 8,772 ಕೋಟಿ ಗಿಫ್ಟ್ ಕೊಟ್ಟಿದ್ದಾರೆ. ಶುಭ ಬೆಂಗಳೂರು ಯೋಜನೆಗೆ 999 ಕೋಟಿ, ಬೆಂಗಳೂರಿನ ಕೆರೆಗಳ ಅಭಿವೃದ್ಧಿಗೆ 317 ಕೋಟಿ, ಮಳೆಯಿಂದಾಗುವ ಅನಾಹುತ ತಡೆಗೆ 200 ಕೋಟಿ ಕೊಟ್ಟಿದ್ದಾರೆ. ಒಳಚರಂಡಿ ನೀರು ಸರಬರಾಜು ಇಲಾಖೆಗೆ 500 ಕೋಟಿ, ಹೊರವರ್ತುಲ ರಸ್ತೆ ಮೆಟ್ರೋ 14,500 ಕೋಟಿ ಮೀಸಲಿಟ್ಟಿದ್ದಾರೆ. ಸಬರ್ಬನ್ ರೈಲ್ಗೆ 500 ಕೋಟಿ, ಹೊಸ ಎಲೆಕ್ಟ್ರಿಕ್ ಬಸ್ ಖರೀದಿಗೆ 100 ಕೋಟಿ ಅನುದಾನ ಮೀಸಲಿಡಲಾಗಿದೆ. ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ 2,600 ಕೋಟಿ ಕೊಟ್ಟಿದ್ರೆ ಸಣ್ಣ ಅತಿ ಸಣ್ಣ ರೈತರಿಗೆ ವಾರ್ಷಿಕ 10,000 ನೆರವು ಸಿಗಲಿದೆ. ಮಣ್ಣು ಪರೀಕ್ಷೆಗಾಗಿ ಸಂಚಾರಿ ಕೃಷಿ ಹೆಲ್ತ್ ಕ್ಲಿನಿಕ್ ಮಾಡಿ ಸಾವಯವ ಕೃಷಿಗೆ ಉತ್ತೇಜಿಸಲು 200 ಕೋಟಿ ಪ್ರೋತ್ಸಾಹಧನ ಇಟ್ಟಿದ್ದಾರೆ. ಕೃಷಿ ಸುಸ್ತಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಆಗಲಿದೆ. ನೇಕಾರರ ಸಾಲ ಮನ್ನಾಗೆ 79.5 ಕೋಟಿ ಕೊಟ್ಟಿದ್ದಾರೆ. ಅಂದುಕೊಂಡಂತೆ ಮಹದಾಯಿ ಯೋಜನೆಗೆ 500 ಕೋಟಿಯ ಹಣವನ್ನ ಮೀಸಲಿಡಲಾಗಿದೆ. ಕುಂಟುತ್ತಾ ಸಾಕ್ತಿರೋ ಎತ್ತಿನ ಹೊಳೆ ಯೋಜನೆಗೆ 1,500 ಕೋಟಿ, ತುಂಗಭದ್ರಾ ಹೂಳು ಎತ್ತಲು 20 ಕೋಟಿ, ಏತ ನೀರಾವರಿ ಯೋಜನೆಗೆ 5,000 ಕೋಟಿ ಈ ಸಲ ಬಜೆಟ್ನಲ್ಲಿ ಸಿಕ್ಕಿದೆ. ಆಯ್ದ 5 ಜಿಲ್ಲೆಗಳಲ್ಲಿ ಉಚಿತ ಡಯಾಲಿಸಿಸ್ ಕೇಂದ್ರ ಸ್ಥಾಪನೆ ಆಗಲಿದ್ದು ಬಡವರಿಗೆ ಮೀಸಲಿಡಲಾಗುತ್ತೆ. ಕೆಸಿ ಜನರಲ್ ಆಸ್ಪತ್ರೆ ಸೇರಿ 5 ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಲಾಗುತ್ತೆ. ಶಿವಮೊಗ್ಗದಲ್ಲಿ ಹೆಲ್ತ್ ಅಂಡ್ ವೆಲ್ನೆಸ್ ಕ್ಲಸ್ಟರ್ ಸ್ಥಾಪನೆ ಆಗಲಿದೆ. ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿಗೆ 1,500 ಕೋಟಿ ಮೀಸಲಿಟ್ಟಿದ್ದಾರೆ. ಕೃಷಿ, ಶಿಕ್ಷಣ, ಮಹಿಳಾ ಸಬಲೀಕರಣಕ್ಕೆ ಆದ್ಯತೆ, ನೀರಿನ ಶುದ್ಧೀಕರಣ ಘಟಕ ಮರುಬಳಕೆಗೆ ಒತ್ತು ಕೊಡಲಿದ್ದಾರೆ. ಇನ್ನು ನೆರೆ ಸಂತ್ರಸ್ತ ಜಿಲ್ಲೆಗಳ ಶಾಲೆಗಳ ಅಭಿವೃದ್ಧಿಗೆ 758 ಕೋಟಿ ಬಜೆಟ್ನಲ್ಲಿ ಹಣ ನಿಗದಿಯಾಗಿದೆ. ನವೆಂಬರ್ನಲ್ಲಿ ಬೆಂಗಳೂರಿನಲ್ಲಿ ಇನ್ವೆಸ್ಟ್ ಕರ್ನಾಟಕ ಮೇಳ ನಡೆಯಲಿದೆ. ಕನಕಪುರದ ಹಾರೋಹಳ್ಳಿಯಲ್ಲಿ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ, ಸರ್ ಎಂ ವಿಶ್ವೇಶ್ವರಯ್ಯ ಜನಿಸಿದ್ದ ಮುದ್ದೇನಹಳ್ಳಿಯಲ್ಲಿ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ, ತಿಪಟೂರಿನಲ್ಲಿ ತೆಂಗು ಆಧಾರಿತ ಕೈಗಾರಿಕಾ ಪಾರ್ಕ್, ಕಾರ್ಕಳ ಶಿಗ್ಗಾವಿಯಲ್ಲಿ ನೂತನ ಜವಳಿ ಪಾರ್ಕ್ ಸ್ಥಾಪನೆ ಆಗಲಿದೆ. ಇದಿಷ್ಟು ಇವತ್ತಿನ ಬಜೆಟ್ನ ಪ್ರಮುಖ.